ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks Shivu. So ಇನ್ನೇನು IPL start ಆಯಿತು, RCB match 22ಕ್ಕೂ ಐತಿ. So one last time RCB squad analysis, ಹಂಗೆ ಪ್ಲೇಯಿಂಗ್ 11 ಅನಾಲಿಸಿಸು, ಮತ್ತು ಈ ಟೈಮ್ನಾಗ RCB ಯಾವ ಪ್ಲೇಯರ್ಸ್ ಫಾರ್ಮ್ ಅದಾರು, ಯಾರ್ಯಾರು ಇಲ್ಲ ಅಂತ ಈ ವಿಡಿಯೋದಾಗ ತಿಳ್ಕೊಂಡು, ಸೊ ವಿಡಿಯೋ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ನಮ್ಮ RCB ಯಾರ್ಯಾರು ಫಾರ್ಮ್ ಆಗಿರೋ ಅದು ಆ ಫಾರ್ಮ್ ಆಗಿರೋ ಪ್ಲೇಯರ್ಸ್ ಯಾರಂದ್ರೆ, ನಾ ಮೇನ್ ಮೇನ್ ಅಂದ್ರೆ ಸ್ಕ್ವಾಡ್ ಪೂರ್ತಿ ಅನಾಲಿಸಿಸ್ ಮಾಡಿ ಸ್ವಲ್ಪ ಫಾರ್ಮ್ಗಿರೋ ಮೇನ್ ಮೇನ್ ಪ್ಲೇಯರ್ಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸೊ ನಮ್ಮ RCB team ಸದ್ಯಕ್ಕೆ ಈಗ ಫಾರ್ಮ್ನಾಗಿರೋ ಪ್ಲೇಯರ್ಸ್ ಎಷ್ಟು ಮಂದಿ ಅದಾರ? 1, 2, 3, 4, 5, 6, 7, 8, 9, 10, 10 ಜನ. 22ರಾಗ 10 ಜನ ಈಗ ಫಾರ್ಮ್ನಾಗ ಅದಾರು ಸದ್ಯಕ್ಕೆ ಈಗ RCB ಟೀಮ್ನಾಗ. ಸೊ ಇಡೀ ಸ್ಕ್ವಾಡ್ ಎಲ್ಲ ಅನಾಲಿಸಿಸ್ ಮಾಡಿದ್ನೆ. ಸೊ ಈಗ 22 ಜನದಾಗ ಓನ್ಲಿ 10 ಜನ ಫಾರ್ಮ್ನಾಗ ಅದಾರು. ಆ 10 ಜನ ಯಾರಪ್ಪ ಅಂದ್ರೆ, ಒಂದು ವಿರಾಟ್ ಕೊಹ್ಲಿ. ನೀವು ಚಾಂಪಿಯನ್ಸ್ ಟ್ರೋಫಿ ನೋಡಿದ್ರಿ ಹೆಂಗೆ ಆಡಿದ್ರು ವಿರಾಟ್ ಕೊಹ್ಲಿ ಅಂತೇಳಿ. ಸೊ ಅವರು ಮತ್ತು ನೆಕ್ಸ್ಟು ರಜತ್ ಪಾಟೀದಾರು, ಸೈಯದ್ ಮುಷ್ತಾಕ್ ಅಲಿ ಮತ್ತು ವಿಜಯ್ ಹಜಾರೆ ಟ್ರೋಫಿ ಮತ್ತು ರಣಜಿ ಮೂರು ಸಖತ್ತಾಗಿ ಆಡಿದ್ರು. ಸೊ ಇವರು ಫಾರ್ಮ್ ಅದಾರು. ನೆಕ್ಸ್ಟ್ ಪಡಿಕಲ್ ಮೊನ್ನೆ ರಣಜಿ ಒಳಗೆ 43 43 ಹೊಡೆದ್ರು ಮತ್ತು ಮ್ಯಾಲ 100 ರನ್, ಒಂದು ಮ್ಯಾಚ್ 100 ರನ್ ಹೊಡೆದ್ರು. ಅದೇನು ಸೆಮಿ ಫೈನಲ್ ಅನ್ಸುತ್ತೆ ವಿಜಯ್ ಹಜಾರೆ ಒಳಗೆ. ಸೊ ಅಲ್ಲಿ ಅವರು ಫಾರ್ಮ್ ಅದಾರ. ನೆಕ್ಸ್ಟ್ ನಾ ಜಿತೇಶ್ ಶರ್ಮಾ ಬಂದ ಕೂಡಲೇ ಡಮಾಲ್ ಡಿಮಿಲ್ ಬಂದ ಕೂಡಲೇ ಕಮ್ಮಿ ರನ್ ಕಮ್ಮಿ ಬಾಲ್ನಾಗ ಹೆಚ್ಚು ರನ್ ಹೊಡಿದ್ರೊಳಗೆ ಮೊನ್ನೆ ವಿಜಯ್ ಹಜಾರೆ ಒಳಗೆ ಅದನ್ನ ಮಾಡ್ಯಾರು. ಸೊ ಮತ್ತೆ ಈ ಕಡೆ ಮೊನ್ನೆ ರಣಜಿನೂ ಅವರ ಗೆದ್ರು, ಅದು ರಣಜಿ ಗೆದ್ರು ಕಾಣಿಸ್ತತಿ, ಒಟ್ಟು ಗೆದ್ದರು. ನೆಕ್ಸ್ಟ್ ಅವ್ರದಾಗಿಂದ ಈ ಕಡೆ ಟೀಮ್ ಡೇವಿಡ್ ಒಂದು ಸ್ವಲ್ಪ ಆನ್ ಆಫ್ ಅದಾರ ಕರೆ, ಇವರು ಸ್ವಲ್ಪ ಫಾರ್ಮ್ ಅದಾರ. ಇದ್ದಿದ್ರೆ ಈಗ ನೋಡಿದ್ರೆ ರೀಸೆಂಟಾಗಿ ಒಂದು 6 ತಿಂಗಳಂತ ನೋಡ್ರೆ ಇವರು ಫಾರ್ಮ್ ಅದಾರು. ನೆಕ್ಸ್ಟ್ ಇನ್ನ ಅವ್ರದಂಗಿಂದ ಕೃಣಾಲ್ ಪಾಂಡ್ಯ. ಇವರು Krunal Pandya as a floater use ಮಾಡ್ಕೋಬೋದು ನಮ್ಮ RCB. So ಇವರ ಬ್ಯಾಟಿಂಗ್ ಗಿಂತ ಬಾಲಿಂಗ್ ಒಳಗೆ ಭಾಳ ಕೆಟ್ಟ ಎಫೆಕ್ಟಿವ್ ಅಂತ ಹೇಳ್ಬೇಕು. ಇದಕ್ಕೆ ಇವರು ಬಾಲಿಂಗ್ ಹತ್ರ ಹೇಳ್ತೀನಿ, ತಿಂದು ಹಾಕ್ತಾರೆ ಗುರು. ಎದಕ್ಕೆ ಹೇಳಾಕ ಈಗ ಎಲ್ಲ ಟೀಮ್ಗಳು ಏನು ಮಾಡ್ತಾವು, first power play ball swing ಹಾಕೋದು ಕಾಯ್ಕೊಂಡು ಆಡ್ತಾರೆ, ಮುಂದೆ ಮಿಡ್ಲ್ ಓವರ್ಸ್ನಾಗ ಎತ್ತಬೇಕು. ಆದ್ರೆ ಈ ಮನುಷ್ಯ ಏನೈತಿ, ಮಿಡಲ್ ಓವರ್ಸ್ನಾಗ ಈ ಮನುಷ್ಯಂದೈತಿ 7 ಐತಿ ಎಕಾನಮಿ. 7 ಎಕಾನಮಿ ಒಳಗೆ ಬಾಲಿಂಗ್ ಹಾಕಿದ್ರೆ ನೀವು ಒಂಥರ ಇದು ಗೋಟ್ ಪ್ಲೇಯರ್ ಅಂತ ಹೇಳ್ಬೇಕು. ಯಾಕಂದ್ರೆ ನಿಮ್ಮ ಕತ್ತಾಕ ಏನೋ ಸ್ಕಿಲ್ ಐತೈತಿ. ಒನ್ ಕೈಂಡ್ ಆಫ್ ಏನಂದ್ರೆ ಜಡೇಜಾ ಅವ್ರ ಥರನ ಇವ್ರದ್ದು ಬಾಲಿಂಗ್ ಸ್ಟಂಪ್ ಟು ಸ್ಟಂಪ್ ಹಾಕ್ತಾರೋ. ಸೊ ಯಾವುದೇ ವಿಡ್ತ್ ಗಿಡ್ತ್ ಕೊಡಂಗಿಲ್ಲ. ಸೊ ಅದಕ್ಕೆ ಇವ್ರು ರನ್ನ ಕೊಡಂಗಿಲ್ಲ. ಅದಕ್ಕೆ ನಮ್ಮ RCB best ಪಿಕ್ ಮಾಡಿದ ಅಂತ ಹೇಳ್ಬೇಕು ಆಕ್ಷನ್ನ ನಮ್ಮ ಕೃಣಾಲ್ ಪಾಂಡ್ಯ ಅವ್ರನ್ನ ತಗೊಂಡ. ನೆಕ್ಸ್ಟ್ ಇನ್ನು ಅವ್ರದಾಗಿಂದ ಫಾರ್ನಾಗಿರೋ ಇನ್ನೊಬ್ಬ ಪ್ಲೇಯರ್ ಯಾರಪ್ಪ ಅಂದ್ರೆ, ನೀವು ನಿನ್ನೆ ನೋಡಿರ್ಬೋದು RCB unbox event ಒಳಗೆ ಕಬ್ಬನ್ ಪಾರ್ಕಿಗೆ ಹೋಗೋ ರೇಂಜ್ ಹೊಡೆದಿದ್ದ ರೆಮಾರಿಯೋ ಶೆಪರ್ಡ್ ನಮ್ಮ ನೆಕ್ಸ್ಟ್ ಪ್ಲೇಯರು ಫಾರ್ಮ್ನಾಗಿರೋ RCBಯಾಗ. ಸೊ ರೀಸೆಂಟ್ ಪರ್ಫಾರ್ಮೆನ್ಸ್ ಇವ್ರು ಸೂಪರ್ ಆಗಿ ಬಂದೈತಿ. ಸೊ ಬ್ಯಾಟಿಂಗ್ ಸಹಿ, ಬಾಲಿಂಗ್ ಅಂತೂ ವಿಕೆಟ್ ಭಾರಿ ತೆಗ್ದಾರು.
ಮಾನ್ಯ ಇಂಡಿಯಾ ಅದು ಮಾನ್ಯ ಸೀರೀಸ್ ಒಳಗೂ ಇಂಗ್ಲೆಂಡ್ದವ್ರ ಸೀರೀಸ್ ಒಳಗೂ ಚಲೋ ಆಡ್ಯಾರು. ಸೊ ಸೌತ್ ಆಫ್ರಿಕಾ ಹಿಂಗೆಲ್ಲ ಚಲೋ ಆಡ್ಯಾರು. ರೊಮಾರಿಯೋ ಶೆಪರ್ಡ ಬಾಲ ಬ್ಯಾಟ ಎರಡು ಚಲೋ ಆಡ್ಯಾರು ಅದ್ರಲ್ಲೇನು. ಸೊ ಅವ್ರದಾಗಿಂದ ಇನ್ನೊಬ್ರು ನಾ ಫಾರಿನರ್ ಪ್ಲೇಯರ್ಸ್ ಯಾರಂದ್ರೆ it is Suyash Sharma. Suyash Sharma ನಾ ಅನ್ಕೋತಿದ್ವಿ ಇವ್ರನ್ ಚಲೋ ಬಾಲಿಂಗ್ ಹಾಕ್ತಾ ಇರ್ಲತ್ತೆ. ಸೊ ನಾ ಅವ್ರ ಅನಾಲಿಸಿಸ್ ನೋಡಿ ಒಂದು 6 ತಿಂಗಳ ಹಿಂದಿಂತ ಅಂದ್ರೆ ಒಂದು ರೀಸೆಂಟಾಗಿ 6 ತಿಂಗಳ ತನಕ ನೋಡಿದ ಇದು ಯಾವುದು ಸ್ಟ್ಯಾಟ್ಸು. ಸೊ ಚಲೋ ವಿಕೆಟ್ಸ್ ಬಂದವು ಇವರು. ರೀಸೆಂಟಾಗಿ ಮೊನ್ನೆ ಇದ್ರೊಳಗೆ 3 ವಿಕೆಟ್, 3 ಮ್ಯಾಚ್ನಾಗ 6 ವಿಕೆಟ್ ತೊಗೊಂಡ್ರು. ಮತ್ತು ವಿಜಯ್ ಹಜಾರ್ ಒಳಗೆ ಸ್ಮ್ಯಾಟ್ ಒಳಗೆ ಅನ್ಸತಿ 11 ವಿಕೆಟ್ ತೊಗೊಂಡಾರ 9 ಮ್ಯಾಚ್ನಾಗ. ಸೊ ಗುಡ್ ಅಂತ ಹೇಳ್ಬೇಕು. ಅದಕ್ಕೆ ಫಾರ್ಮ್ ಆಗಿದಾರೆ ಸುಯಾಶ್ ಶರ್ಮಾ. ನೆಕ್ಸ್ಟು ಫಾರ್ಮ್ ಆಗಿರೋ ಇನ್ನೊಬ್ಬ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ನಮ್ಮ RCBಯ ಹಳೆಯ ಪ್ಲೇಯರು ನಮ್ಮ ಸ್ವಿಂಗ್ ಕಿಂಗ್ ಭುವನೇಶ್ವರ್ ಕುಮಾರ. ಭುವನೇಶ್ವರ್ ಕುಮಾರ್ ಮಾನ್ಯ ಸ್ವಯಂ ಮಿಸಾಕುಲಿ ಒಳಗೆ ಸೂಪರ್ ಅಂದ್ರೆ ಸೂಪರ್ ಬಾಲಿಂಗ್ ಹಾಕಿರ್ತ ಹೇಳ್ಬೇಕು. ಒಂದು ಮ್ಯಾಚ್ ನಾಲ್ಕು ನಾಲ್ಕು ವಿಕೆಟ್ ತಗೋತಾರು. ಮತ್ತು ಎಕಾನಮಿ ಅಂತೂ ಈ ಮನುಷ್ಯನಂದ್ರು ಎಕಾನಮಿ ಇಟ್ಟು ಕಮ್ಮಿ ಐತೆ ಅಂದ್ರೆ ನೀವು ಗೆಸ್ಸ ಮಾಡೋಕ್ಕಾಗಲ್ಲ. ಎಕಾನಮಿ ಮನುಷ್ಯನ ಪ್ರತಿ ಮ್ಯಾಚಿಗೆ 7 ದಾಟಿ ಹೋಗಂಗಿಲ್ಲ ಎಂದು. ಇವ್ರು ಒಟ್ಟ ಹೆಂಗಂದ್ರೆ ಅಂದ್ರೆ ರನ್ ವಿಕೆಟ್ ತೆಗಿಬೇಕಂದ್ರು 4 ಓವರ್ ಇವ್ರಂತೂ ಎಕಾನಮಿಕಲ್ ಆಗಿ ಇದ್ದೇ ಇರ್ತೈತಿ. ಸೊ ಅದಕ್ಕೆ ನಮ್ಮ RCB ಇವ್ರ ಕಡೆ ಅಂತ ಎಕನಾಮಿಕಲ್ ಸ್ಪೆಲ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ರನ್ನು ಭಾಳ ಕೊಡಂಗಿಲ್ಲ. ಹೋದ ವರ್ಷ ನಮ್ಮ RCB ಅವರು 287 ಚೇಸ್ ಮಾಡ್ಲತ್ತಿರಲ್ಲ, ಅವತ್ತು ಇವ್ರು ಕೊಟ್ಟಿದ್ದೆಟ್ಟು ಬರೀ 24 ರನ್ ಕೊಟ್ಟಾರ. ಅಂದ್ರೆ ಎಕಾನಮಿ 6 ಬಿತ್ತು. 262 ಹೊಡಿತು ನಮ್ಮ RCB ಹತ್ರ. ಇವ್ರಿಗೆ ಒಟ್ಟ ಅಟ್ಯಾಕ್ ಮಾಡ್ಲಕ್ಕೆ ಆಗಲಿಲ್ಲ. ಸೊ ಇವ್ರಂತೂ ವ್ಯಾಲಿಡ್ ಎಡಿಷನ್ ಅಂತ ಹೇಳ್ಬೇಕು RCBಗೆ. ಸೊ ಇವ್ರಂತೂ ನಮ್ಮ RCB ಫಾರ್ಮ್ನಾಗಿರೋ ಸದ್ಯಕ್ಕೆ ಫಾರ್ಮ್ನಾಗಿರೋದು ಒಳ್ಳೆ ನ್ಯೂಸ್ ಅಂತ ಹೇಳ್ಬೇಕು. ನೆಕ್ಸ್ಟ್ ಇನ್ನೊಬ್ಬ ಪ್ಲೇಯರ್ ಯಾರಪ್ಪ ಅಂದ್ರೆ ಲುಂಗಿ ಸಾನಿ ಎನ್ಗಿಡಿ. ಇವ್ರು ಏನದಾರ ಸದ್ಯಕ್ಕೆ ಇವರು ಫಾರ್ಮ್ ಅದಾರು. ಮೊನ್ನೆ ಚಾಂಪಿಯನ್ಸ್ ಟ್ರೋಫಿ ಒಳಗೂ ಭಾರಿ ಬಾಲಿಂಗ್ ಹಾಕಿರು. ಮತ್ತು ಸೌತ್ ಆಫ್ರಿಕಾ ಮತ್ತು ಪಾಕಿಸ್ತಾನ ಈ ಸೀರೀಸ್ ಒಳಗೆ 3 ಮ್ಯಾಚ್ನಾಗ 5 ವಿಕೆಟ್ ತೊಗೊಂಡಾರು. ಸೊ ಇವರು ಫಾರ್ಮ್ನಾಗ ಅದಾರು. ಇನ್ನು ಫಾರ್ಮ್ನಾಗ ಇಲ್ಲ ಪ್ಲೇಯರ್ಸ್ ಕಡೆ ಸುದ್ದಿಗೆ ಬಂದ್ರೆ, ಇನ್ನು ಫಾರ್ಮ್ನಾಗ ಇಲ್ಲ ಮೇನ್ ಮೇನ್ ಪ್ಲೇಯರ್ಸ್ ಯಾರಂದ್ರೆ ಒಂದು ಸಾಲ್ಟ್ ಫಾರ್ಮ್ನಾಗಿಲ್ಲ, ಜಾಕಬ್ ಬೇತಲ್ ಇಲ್ಲ, ಫಿಲ್ ಸಾಲ್ಟ್ ಇಲ್ಲ, ಮತ್ತು ಒಂದು ಸ್ವಲ್ಪ ಇವ್ರು ಒಂದೊಂದು ಮಂದಿ ಐತಿ ಸ್ವಲ್ಪ ಫಾರ್ಮ್ನಾಗಿಲ್ಲ. ಸೊ ಅವ್ರ ಬಾರ್ನ ಅಂದ್ರೆ ಎಸ್ ಇದು ನಮ್ಮ ಯಶ್ ದಯಾಳ್ ಅವ್ರ ಸುಖ ಸ್ವಲ್ಪ ಫಾರ್ಮ್ನಾಗಿಲ್ಲ ಈಗ. ಸೊ ಅವ್ರ ಫಾರ್ಮ್ನಾಗ ಬಂದ್ರೆ ಅಂತೂ RCB ಈ ಅನ್ಸ್ಟಾಪಬಲ್ ಆಕತ್ತೆ ಹೇಳ್ಬೇಕು. ಈ ಸಲ RCBಗೆ ಕಪ್ ಗೆಲ್ಲೋ ಚಾನ್ಸಸ್ ಐತಿ. ಸೊ ಹೋಪ್ ಅನ್ನೋ ಹಂಗಾಗಲೈತೆ ಈ ಸಲ. ಸೊ ಇದಾಗಿತ್ತು RCBಯ ಸ್ಕ್ವಾಡ್ ಅನಾಲಿಸಿಸು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಒಂದು ಲೈಕ್ ಮಾಡಿರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.